ಹನಿ ಕೇಕ ಮತ್ತಂದ್ರೆ ಎರಡು ಪ್ಯಾಕೆಟ್ ಬ್ರೆಡ್ ತೊಗೊಂಬಂದಾರ. ಬ್ರೆಡ್ ಎತ್ತಿಟ್ಟಿನಿ, ಈಗ ಹನಿ ಕೇಕ್ ತಿಲ್ಲತ್ತೀನಿ ರೀ.
ಇದೇನ್ದ?
ಈಗ ನೋಡ್ರಿ, ಈಗ ನಮಗೆ ಬಿಟ್ಟು ಹ್ಞೂ ಮಟನ್ ತಿನ್ನು ಮಟನ್ ತಿನ್ನೋದ್ರಿ. ಯವ್ವೋ ಏ ಯವ್ವೋ.
ನೋಡಿ ಫ್ರೆಂಡ್ಸ್, ಈಗ ತಿನ್ನಲ್ಲಿದು.
ಸರ್ಸು ಪೆಲ್ಲ ತಿನ್ನಲ್ಲೇನು? ಅದು ತಿನ್ನಲಾಗ್ಯಾವ, ಸುಮ್ಮನೆ ಹಾಕವು.
ತಿನ್ನಲ್ಲಪ್ಪ.
ತಿಂತಾವ ತಿಂತಾವ. ಈಗ ಈಗ ತಿಲ್ಲತ್ತೆ. ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh Kutumba blogs. ಬಾರಿ ಬ್ಲಾಗ್ನಾಗ ಏನೇನಾದ ಏನು ಏನು ಸುದ್ದಿ ಅಂತ ಕೇಸಿಂದ ನೋಡಮ್ರಿ. ಈಗ ನೋಡ್ರಿ, ಈಗ ಕುರಿ ಕಟ್ಟೋದು, ಕುರಿ ಮೇವು ಹಾಕೋದು, ಇದೇ ಕೆಲಸ ನಡ್ದ. ಏ ಎಲ್ಲಿ ಹಾಯನಿ ಅಮ್ಮು, ಅಲ್ಲಿ ಹಾಯನು ಹಾಯನು ಅಮ್ಮು ಆರನೇ ಕ್ಲಾಸ್ ಹೇಳಾರಿ.
ಆರ್ನೆ.
ಸಂತೋಷ ಎಷ್ಟನೇ ಕ್ಲಾಸ್ ಆಕಿ ಸುಮ್ಮನೆ ಹೇಳೋದಸ್ತಾರ. ಹಾಂ, ಸೊ ಈಗ ಬರ್ರಿ ಬ್ಲಾಗ್ ಸ್ಟಾರ್ಟ್ ಮಾಡೀವ್ರಿ. ಏನೇನಾತ ಏನು ಏನು ಸುದ್ದಿ ಅಂತ ಕೇಸಿಂದ ನೋಡಮಂತ.
ಈಗ ನೋಡ ಗೈಸ್, ಇಲ್ಲಿ ಮಮ್ಮಿ ಈಗ ಉಳ್ಳಾಗಡ್ಡಿ ಕಟ್ ಮಾಡತ್ತಾಳ. ನೋಡಿ ಗೈಸ್, ಇಲ್ಲಿ ಮಮ್ಮಿ ಈಗ ಉಳ್ಳಾಗಡ್ಡಿ ಕಟ್ ಮಾಡತ್ತಾಳ ಮತ್ತು ಮೆಣಸಿನ್ಕಾಯಿ ಇಲ್ಲಿ ನಮ್ಮ ಪಪ್ಪ ಅಂದ್ರೆ ಕೊಬ್ಬರಿ ಹೆಸಲ್ದಾರ.
ಹ್ಮ್ ಕೆಲಸ ಕಾರ್ಯಗಳು ನಡೀತಾ ಇವೆ ನಮ್ಮ ಮನೆಯಲ್ಲಿ.
ಕರಿಬೇವಿಲ್ಲ, ಕೊತ್ತಂಬರಿ.
ಅವ ಅವ ಎಲ್ಲ ಅವ.
ಏ ಕೊತ್ತಂಬರಿ ತಗೋ ಸಾ ಸಣ್ಣ ಕರಿ.
ಸೋಸೆ, ಕೊತ್ತಂಬರಿ ಸೋಸೆ.
ಹೆಸರು ಕೋಳಿ ಮಾಡ್ತಿರ್ತಾವ ಇಂಥವು ಸರ್ತಿ.
ಮಿಕ್ಕು. ಹಾ.
ಈಗ ನೋಡಿ ಗೈಸ್, ಇಲ್ಲಿ ಮಮ್ಮಿ ಈಗ ಏನ್ ಮಾಡ್ತಾ, ಮಮ್ಮಿ ಏನ್ ಮಾಡತ್ತಿ?
ಇದು ಎಳ್ಳು ಹಸನ್
ಅಂತಿಗೆ
ಮತ್ತೆ ಹೋರತ್ ನೋಡು.
ಮಾಡ್ತೀನಿ ಈಗ. ಬೆಳ್ಳುಳ್ಳಿ ಎಳ್ಳು ಅದು ಎಲ್ಲ ಹಸನ್ ಮಾಡವ, ಎಲ್ಲ ಮಾಡಿ ಸೈಡಿಗೆ ಇಟ್ಕೋ. ಹೌದ್ರಿ, ಇನ್ನ ಕೊತ್ತಂಬರಿ ಪುದೀನ ಅದು ಎಲ್ಲ ತಗೊಂಡ್ ಬರ್ಬೇಕು.
ಅವೆಲ್ಲ ಟಮಾಟೆ ತರ್ಬೇಕು ಇನ್ನ.
ಹ್ಮ್
ಪಪ್ಪಗಲ್ಲ ಪಪ್ಪಗಳ ಮಡಿ ಮೇಲೆ.
ನಾಲ್ಕೈದು ಕಿಲೋವ ಹೋರಿ.
ಅಲ್ಲಿ ಮಡ್ಡಿ ಮ್ಯಾಗಿನ ನಿಂತ್ ನಡೆಯಲ್ಲ.
ಮುಂಜಾನೆ ಹೊಲ್ದಾಗ ಪುದೀನ್ ಭಾಳ ಅದ ಬಾಬಾ.
ಗಾಡಿ ಗಾಡಿ ತೊಗೊಂಡ್ಕೆ ಹೋಗ್ರಿ ನೀವು, ನಿಮ್ಮ ಆಂಟಿ ನೀವು ಕಲ್ತು
ಏ ಐಸು ಬಂದ್ ನೋಡ್ತಾಮ.
ಅಲ್ಲಿ ಹೋಗಿ ಸಂತೆ ಮಾಡ್ಕೊರಿ. ನೀವು ಮೊದಲು ಟಿಕೆಟ್ ಏನಂತ್ರಿ ಮಾಡ್ಕೊರಿ ವ್ಯವಸ್ಥೆ.
ಇಲ್ಲಿ ನೋಡ್ರಿ, ನಮ್ಮ ಮಾಮವ್ರು ನೋಡ್ರಿ, ಇಲ್ಲಿ ಫ್ಯಾಷನ್ ಶೋಕ್ ಹೋಲಕತ್ತ. ಅಯ್ಯ ಇಲ್ಲ ಬಬ್ಲಿ ಅವಾರ್ಡ್ ಕೊಡಮ್ ಈಗ. ಚಂದ ಕಾಣಿಸ್ಲತ್ತಾರ ನಮ್ಮ ಮಾಮ ಹೀರೋ ಕಂಡಂಗ. ಹಂಗ್ಯಾಕ್ ಮಾಡ್ತೀರಿ ನೀವು, ನಗ್ತೀರಿ ಯಾಕ? ನಮ್ಮ ಮಾಮ ಫುಲ್ ಮೆಕ್ಯಾನಿಕರ್ ಇದ್ದಂಗ್ರಿ. ಅದು ಏನ ಬಿಚ್ಚಬೇಕೇನೋ ಅಲ್ರಿ?
ಅವು ಇಸು ಹೊಸ ಫ್ಯಾನ್ಗಳವ ಹೀಟಿಗಾಗಿ ಹೋಗ್ಬಿಟ್ಟದ ನೋಡ್ರಿ ಫ್ಯಾನಾಗ.
ಅದು ಪೂರಾನ ಖರಾಬ್ ಆಗತ್ತೆ.
ಇಲ್ಲ ಅದ್ರ ಗಡ್ಡಿ ಹೋಗ್ಯದ ಗಡ್ಡಿ. ಇನ್ನ ಗುಣ ನಿಮ್ಮ ತಾತಾಗೆಲ್ಲ ಬರ್ತದ ಸುಮ್ ಚಂದ. ಅದು ಹಿಡಿ ಮಮ್ಮ, ಅದು ಹಿಡಿ ಅಂತ ಹಿಡಿ, ಇಲ್ಲಾಂದ್ರೆ ಇಟ್ಟೆ ಕುಂದಿರ್ಬೇಕು. ಅದೇ ಅದೇ ಹೇಳಿನಿ, ಯಾವ್ದಾರದು ಸಿಗಲ್ಲಂತ. ಅದು ಹೀಟ್ ಆಗ್ಯದ ಭಾಳ.
ಈಗ ನಮ್ಮ ತಾತ ಫ್ಯಾನಿಗೆ ತೆಗಿತಾರ ಮತ್ತೆ ಈಗ ಫ್ಯಾನಿಗೆ ಹಚ್ತಾರ. ಭಾಳ ನೀವು ನೀವು ಅದ ನೋಡಿ. ಈಗ ನಮ್ಮ ಮಮ್ಮಿ ಈಗ ಕೊಬ್ಬರಿ ಹಚ್ಚಲತ್ತಾಳ.
ಪೂರನೇ ಆತದ್ರಿ ಕೊಬ್ಬರಿ ಹಚ್ಚದು ನಮ್ಮ ಅತ್ತಿ ಅಂದಂಗ. ಹ್ಞೂ, ಏ ಕೈ ಒಂದು ಚಾಕುಲ ಕೈ ಕೊಯ್ತು ನೋಡ್ ನಾನು. ಸುಸ್ಲಾ ಮಾಡಿಲ್ಲ, ಸುಸ್ಲಾ ಮಾಡಿಲ್ಲ. ಈಗ ಎಲ್ಲರ ಜೊತೆ ಉಪ್ಪಿಟ್ಟು ತಿನ್ಬೇಕಿಲ್ಲ ಅಲ್ವಾ? ಒಯ್ದು
ಯಾಕೆ
ಸ್ಟ್ಯಾಚು ಬರ್ರಿ. ಈಗ ಉಪ್ಪಿಟ್ಟು ಮಾಡಿ ನೋಡಿ, ಜೊಂಗೋದಿ ಉಪ್ಪಿಟ್ಟ ಮಸ್ತ್ ಉಪ್ಪಿನಕಾಯಿ ಹಾಕೊಂಡು ಜಡ್ಲಿತ್ತೀವಿ. ಯಾಕಲ್ಲೇ ನಿಂಗೂ ಹತ್ತತು ಹಂಗ್ರೆ ಕೈನೇ ಬ್ಯಾನಿ ಆಲಕತ್ತದ ಕೊಬ್ಬರಿ ಹೇರ್ಚಿ.
ಏ ಅದು ಬಿಡೋದು, ಕೊಯ್ದು ಕೊಯ್ದು ಹಾಕ್ತೇವ್, ಕುಟ್ಟ ಹಾಕ್ತೇವ್ ಕಲ್ಗಲ್ದಾಗ ಅವ ಅಟ್ ಬಿಡು.
ಹೌದು, ಹ್ಞೂ, ಅಷ್ಟು ಬಿಟ್ಬಿಡು.
ನೀ ಮಾಡ್ಲಿಕ್ಕೆ ಹೋಗ್ಬೇಡ, ದಮ್ ದಮ್ ಇರಲ್ಲೇ ಬಿಟ್ಟು.
ಬರ್ರಿ ನಾಷ್ಟಾ ಮಾಡಮ್ರಿ ಈಗ. ಇಲ್ಲಿ ನೋಡ್ರಿ ಬೀಗರ್ ಬಂದವ್ರ ನಮ್ಮ ಮನಿಗೆ ಬೀಗರು. ಓಯ್ ಬೀಗರೇ, ಬರ್ರಿ ಬರ್ರಿ ಜಲ್ದಿ. ಆರಾಮ? ಹ್ಞೂ ಆರಾಮಿದ್ದಿ ನೋಡವ, ಬರ್ರಿ. ಏನಲ್ಲೇ ಮಾರಿಯ ಕುಬಿಸ್ಕೊಂಡಿದ್ವಿ ಅವ್ವ, ಎಟ್ರ ತಿಲ್ಲಕ್ ತಂದ ನೀ ಯವ್ವ ನನ್ ಸಲುವಾಗಿ ಬಾ ಈ ಕಡೆ ಬತ್ತಿ ನಮ್ಮ ಬಾ ಇವ್ರು. ಹ್ಞೂ ಹ್ಞೂ ಅತ್ತಿ ಮನಿ ಬಂದ್ ಅತ್ತಿ ಕೊಳ್ಳಾರ್ದೆ ಅಲ್ಲೇ ಮಮ್ಮಿ ಕೊಟ್ರೆ ಹೆಂಗೋ ಹಳೆಯ. ಏಯ್ ಓಯ್ ಅಂಟಿ, ಈ ಕಡೆ ಇವ್ನಿಗೆ ಸಿಟ್ಟು ಹೊಂಟತ್ತು, ಅವನಿಗೆ ಅಕ್ಕಿ ಹೆಂಗ್ ಎತ್ಕೊಂಡಿನಿ? ಓಯ್ ಓಯ್ ಅಲ್ಲತ್ತ ನಿನಗ ಅವಾಗಿನ ಹಿಡ್ದು ಪ್ರಶಾಂತ. ಅವನಿಗೆ ಸಿಟ್ಟು ಹೊಂಟದ್ ನೋಡ್ರಿ, ಅವನಿಗೆ ಸಿಟ್ಟು ಹೊಂಟದ. ಅಂಟಿ ಕರಿಲಿಗತ್ತಾನ ಎಲ್ಲಿ ಓಯ್ ಓಯ್ ಅತ್ತ ನಿನಗ. ಪ್ರಶಾಂತ ಯಾರಿಗೆ ಎತ್ಕೊಂಡಳಪ್ಪ ಆಯಿ? ಏಯ್ ಈಗ ಆಗ ಹೆಂಗ್ ನೋಡ್ತಾ ನೋಡಿ ನಿನಗ ಆ ಕಡೆ ಈ ಕಡೆ ಹೋಗೋದು. ಬಾರೇ ಏ ಚಂಪಕಲಿ ಇಲ್ಬಾ.
ನೋಡ್ಗೆ ಹರ್ಷ ಕಾರ್ಯಕ್ರಮದಲ್ಲಿ.
ಆಯ್ತು ಮುಗೀತು ಫೈನಲಿ ರೀ, ಮುಗೀತಲ್. ಪಾಪು ಅಣ್ಣ ನಾ ಕಲ್ತ ನೋಡಗ ಇಟ್ಟು ಪೀಸಿ ನೋಡಲ್ಲ ಈಗ ಕಲ್ ನೋಡಗ ನಾವೇ ಪೀಸಿ ಇದು.
ಹ್ಞೂ, ಅದೇ ಮುಂಜಾನೆ ಒಟ್ಟು ಮಾಡೋಗಿನಿ, ಸುಮ್ ಜರ ಕೈ ಹಚ್ಚಲೈತಿ.
ಅಯ್ಯೋ ಒಲೋ ಸತ್ತೆ. ಈ ಮಾರಿ ತೋರ್ಸು, ಕುಂಬಳಕಾಯಿ ಮಾರಿ ತೋರ್ಸು. ಆ ಡೊಣ್ಣಿ ಮೂಗ್ ನೋಡ್ರಿ, ಏನು ಮಾಡಿಲ್ರಿ. ಅವ್ರ ತಂಗಿ ಕರ್ಲಿಕ್ ಹೋಗಿದ್ರಿ. ನಾನು ನಮ್ ತಮ್ಮ ಕಲ್ತಿಗೆ ಸಿನಿಮಾ ಮಾಡಿ ಅವ ಏನು ಮಾಡೇ ಇಲ್ಲ. ಎಲ್ ನೋಡಿಲಿ ಯವ್ವ ಕೇಳ್ ಕೇಳ್ರಿ ಇಬ್ರು. ಈಗ ಅವ್ವ ಮಗ ಈ ವಿಡಿಯೋನ ಮಾಮ ಕಳ್ಸ್ಲತ್ತೀನಿ, ನೀ ಇಬ್ರೇನ್ ಚುಗ್ಲಿ ಮಾಡತ್ತೀರ ನೋಡು. ಏ ಜರ ನಿಂದ್ರಿದು ಅಂಕಲಿಗೆ ಕಳಿಸ್ತೀನಿ ಜರ ವಿಡಿಯೋ ಮಾಡ್ರಿ, ಇಬ್ರು ಮಾತಾಡ್ರಿ. ವಿಡಿಯೋ ವಿಡಿಯೋ ನೋಡಿ ಇಬ್ರು ಬಾಯಿ ಬಂದೇ ಆಯ್ತು, ಬಂದೇ ಆಯ್ತು ಇಬ್ಬರದು ಬಾಯಿ.
ಅಪ್ಪೋ, ಇವ್ರ ಏನ್ ಜಗಳ ಆಡತ್ತಾರ ಅಂದ್ರಿ ಕೇಳೇ ಬ್ಯಾಡ್ರಿ ನೀವು ಜಗಳ ಇಸು ಮಂದಿದು. ಏಯ್, ನಮ್ಮ ಅತ್ನೂರ್ ಬೀಗರ್ ಫುಲ್ ಜಗಳ ಜಗಳ ನಡದದ. ಏನೋ ಏ ಅಮ್ಮು, ತಂಗಿ ಕಾಣಿಸಲ್ಲ ಕೇಳ. ಏ ಕಂಡಳು ತಂಗಿ ಕಂಡಳು. ಎಷ್ಟ್ ಶಾಂತ ಕೂತಾವ ನೋಡ್ರಿ ಇಸು ಇಸುವಾಗ. ಈಗ ಬಡ ಬಡ ಈಗ ಬಟ್ಟಿನೂ ಪ್ಯಾಕಿಂಗ್ ಎಲ್ಲ ನಡ್ದಾವ ನೋಡ್ರಿ. ಯಾಕಂದ್ರ ನಾಳೆಗೆ ಉಟ್ಕೋಬೇಕು, ಏನು ಏನು ಸುದ್ದಿ ಅಂತ ಕೇಸಿನ ತೆಗಿವೆಲ್ಲ ಈಗ ಜಲ್ ಜಲ್ದಿ ಮಾಡಾಮ್ರಿ ಇಷ್ಟು. ಏ ನಾಯಿ ಇಲ್ಲ ಇದ್ದಿ, ನಾಯಿ ಕಾಣಿಸಲಾಗಿ ನೀ ಎಲ್ಲಿದ್ದಿ ಅಂತ. ಸಾವ್ಕಾಸ ಸಾವ್ಕಾಸ, ಆ ಮನೆಗೆ ಇಡ್ರಿ, ಆ ಮನೆಗೆ ಇಡ್ರಿ ಅನ್ಕತನ. ಎಲ್ಲ ಆ ಮನೆಗೆ ಇಡುವ.
ಈಗ ನೋಡಿ ಗಾಯ್ಸ್, ಈಗ ಬಿ ಎಲ್ಲ ಸಾಮಾನು ತಂದೀವಿ. ಆಟೋನಾಗ ಇದ್ದಿತ್ತು ಅಲ್ಲಿ ಒಳಗವ ಈಗ ಇಟ್ಟಿವಿ. ಅವನಿಗೆ ಒಂದು ಚೀಲ ಎತ್ತಕ್ಕಾಗಲ್ಲಾಗದ್ರಿ. ಒಂದು ಚೀಲ ಎತ್ತದಲ್ಲ ಸ್ವಲ್ಪ.
ಹಿಡಿದ.
ಫ್ರೆಂಡ್ಸ್, ಈಗ ಮಮ್ಮಿ ಎಲ್ಲ ಕಟ್ ಮಾಡ್ಲತ್ತ ಅಂದ್ರ ಅದ್ರ ಮ್ಯಾಲಿನ ಸ್ಕಿನ್ ಸುಲಿಲಿತ್ತಲ್ಲ ಮಮ್ಮಿ.
ಹ್ಮ್ ಈಗ ಅದ್ರಕ್ಕೆಲ್ಲ ಈಗ ಸೋಸದ್ ನಡ್ದದ್ರಿ, ಎಲ್ಲ ಕಟ್ ಮಾಡೋದು.
ಕ್ಲೀನ್
ಮತ್ತಂದ್ರ ಈ ಕಡೆ ನಮ್ಮ ಆದ್ಮಿ ಕೊಬ್ಬರಿ, ಮತ್ತಂದ್ರ ಈ ಕಡೆ ಮಸಾಲೆ ಎಲ್ಲ ಈಗ ಅವ್ರು ಹಾಕ್ಲತ್ತಾರ. ಈ ವಿಷಯ ಪಿಸವು ಮತ್ತೇನೂ ಇಲ್ಲ, ಮಸಾಲೆ ಗಿಸಾಲೆ ಏನೂ ಇಲ್ಲ ಇಷ್ಟೇ.
ನೋಡಿ ಫ್ರೆಂಡ್ಸ್, ಇನ್ನಾಗಳೆಲ್ಲ ಎಲ್ಲಿ ನೋಡಿರಿ. ಹ್ಞೂ
ಕುರಿ ಸುತ್ತ ಹೋಗ ಕೈಗೆ.
ಏ ಹಿಂಗ್ಯಾಕೆ ಏನು ಭೀ ಆಗಿಲ್ಲ. ಎಷ್ಟು ಅಂಜತಾರ ನೋಡ.
ನೋಡಗ ನಿನ್ ಮಗ ಅದ್ರ ಮ್ಯಾಗ ಕುತ್ತಾನ ಇಟ್ಟೋತಾನ.
ಹಾ
ರಾಟಿ ಅವು ರಾಟಿ ಇಲ್ಲ.
ಈಗ ಅದಕ್ಕೆ ಹೊಡಿತಾನೆ ನೋಡು.
ಅದೇ
ಪ್ರಶಾಂತ್, ಅದಕ್ ತಿನ್ನಿಸು, ಅದಕ್ ತಿನ್ನಿಸು, ಅದಕ್ ಮಮ್ಮಮ್ ತಿನ್ನಿಸು. ಅದ್ ತಿನ್ನಿಸ್ತಾನೆ ನೋಡು ಚಿಕ್ಕವನಿಗೆ. ತಿನ್ನಿಸು ಮಮ್ಮಮ್.
ಅಪ್ಪೋ ಉನೋ ಕಾರ್ಡ್ ಫೋನ್ ಅವನು. ಫ್ರೆಂಡ್ಸ್, ಈಗ ಪಪ್ಪ ಏನ್ ತಗೊಂಡ್ ಬಂದ ನೋಡ್ರಿ.
ಅಲ್ಲಿ ಒಂದ್ ಗೇಟ್ ಸಿಗ್ತದ, ಅಲ್ಲಿ ಬೊಂಬ್ ಬೊಂಬ್ ತುಂಬತ್ತಿದ್ಲ.
ಆ ಬಿಚ್ಚ ಬಿಚ್ಚಿರ ನಾನು ಇದಾತ.
ಐಸ್ ಕ್ರೀಮ್ ನಿನ್ ರಾತ್ರಿ ತಗೊಂಬರೋದಿತ್ತು, ಇವತ್ತು ತಗೊಂಬಂದಿವಿ. ನಿನ್ನ ಲಿಟಲ್ ಪ್ರಾಬ್ಲಮ್ ಇಶ್ಯೂ ಆಗಿತ್ತು ಫ್ಯಾಮಿಲಿದಾಗ, ಹಂಗಂತ ಕೆಲಸ ನಾವು ನಿನ್ ಮನೆಗೆ ಬಂದ್ಬಿಟ್ವಿ.
ಏ ಕುರ್ಚಿ ಗರಂ ಅದಲ್ಲ ಎಲ್ಲಿತ್ತದು?
ಈಗ ಇಷ್ಟು ಮಂದಿಗೆ ice cream ತಗೊಂಬಂದಾನ.
Cut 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 cut.
ಅದ್ರಾಗ ಅಲ್ಲಿ ನೋಡಗ, ಅಲ್ಲಿ ನೋಡಗ ಪುಂಡಿ ಪಲ್ಯ, ಕೊತ್ತಂಬರಿ, ಪುದೀನ ಇಸ್ತದ.
ಹಾಂ, ಎಲ್ಲ ಅವ್ರು.
ಮೊನ್ನೆ ಇಬ್ರು ಇಟ್ಟತನ ಎಲ್ಲಿ ಇದ್ದಿದ್ರ ನೀವು?
ಯಾರು ಯಾರು
ನೀ ಯಾವ ನೀ ಸಂತೋಷ
ಅಲ್ಲಿ ಇದು ಮಾಡ್ಲಕತ್ತಿತ್ತು ಇಲ್ಲಿ ಇದ್ರ ಕಂಪನಿ ಬಲ್ಲಿ ಮೊನ್ನೆ.
ಏನ್ ಮಾಡತ್ತಿದ್ರಿ ಇಬ್ರು?
ಅದು ಎ ಸಿ ಪಾರ್ ಗೊತ್ತಿಲ್ಲ, ಸಣ್ಣ ಬುಡ್ ನೋಡಿ ಬರ್ತದೆ.
ಫ್ರೆಂಡ್ಸ್, ಈ ಮಮ್ಮಿ ಸುಲಿ ಇಲ್ಲ ತಳಿ ನಾ ಬಿ ಇನ್ನ ಮುಗ್ದಿಲ್ಲ ನೋಡ್ರಿ.
ಬಕ್ಕುಳವ ಮತ್ತ ಅಲ್ಲಿ ನೋಡಲ್ಲಿ ನಿಮ್ ಪಪ್ಪ ಕಟ್ ಮಾಡ್ಲತ್ತಾರ.
ಏನು ಏನು
ಮತ್ತ ಆಯ್ ಬಿ
ಎಲ್ಲಾರು ಹೇಳತ್ತೀರಿ ಸಂತೋಷ್ ಅಣ್ಣ ಎಷ್ಟ್ರಿ ಕೆಲಸ ಮಾಡ್ತಾನಂತ. ಅವ್ನ್ ನನ್ ಜೊತೆ ಕೆಲಸ ಮಾಡಲಾಗೇನ್ರಿ, ಅವ್ರ ಮಮ್ಮಿ ಮಾಡ್ಲತ್ತಾರಂದ್ರ ಅವ ಕೆಲಸ ಮಾಡೋವ್ರಿ.
ಹಾ ನೋಡ್ರಿ, ಒಂದ್ರ ಕೆಲಸ ಮಾಡ್ಲಕತ್ತನ ನೋಡ್ರಿ.
ಹ್ಮ್ ಮನ್ನಿ ಅವ್ರ ಜಾಳ ಎಳದೆಲ್ಲ ಹಾಕದು. ಸಂತೋಷ್ ಅಣ್ಣ ಎಟ್ರಿ ಕೆಲಸ ಮಾಡ್ತಾರ್ರಿ ಅಂತಲತ್ತರು. ನನ್ ಜೊತೆ ಮಾಡಲ್ರಿ ಅವ ಜಾಸ್ತಿ. ಅವ್ರ ಮಮ್ಮಿಗ ಫುಲ್ ಪ್ರಿಯ ಮಗ ಅನ್ನಾರಿ ಅವ್ರ ಮಮ್ಮಿ.
ಚಂದ ರೀ, ಭಾಳ ಐರನ್ ಅದ.
ಜಲ್ದಿಲ್ರಿ ಅವ ಇನ್ನ ಅವ ಬಾ.
ನೋಡ್ರಿ ಹೆಂಗ ಆಡ್ಲತ್ತಾರ.
ಫ್ರೆಂಡ್ಸ್, ಈಗ ತಾತ ಮತ್ ಮಿಕ್ಕಿ ಕಲ್ತ್ಕೆ ಆಟ ಆಡ್ಲತ್ತಾರ. ಇದು ಟಿಕ್ ಟ್ಯಾಕ್ ಟು ಆಡ್ಲತ್ತಾರ, ಜೀರೋ ಕಾಟ. ಇನ್ನಾಗ ಲೂಡೋ ಆಡ್ಲತ್ತಿ, ನಾ ಬಿ ಆಡ್ಲತ್ತಿದ್ದ, ನಾ ಗೆದ್ದ ನೋಡ್ರಿ ಲೂಡೋದಾಗ ಎರಡ್ ಸರ್ತಿ.
ಎರಡ್ ಸತಿ ನಾ ಗೆದ್ದೀನಿ, ಎರಡಿಲ್ಲ ಮೂರ್.
ನೋಡಿ.
ತಾತ ಗೆದ್ದಾರ, ತಾತ ಗೆದ್ದ, ಮಿಕ್ಕಿ ಸೋತು.
ಈಗ ನೋಡು, ಈಗ ನೋಡ ಏನ್ ಮಾಡ್ತೀನಿ ನೋಡಿ ಈಗ ನೋಡಿ.
ನೋಡ್ರಿ ಈಗ ನಾವು ಹೊರ ಹೊಂಟಿ ಇಲ್ಲ, ನಮ್ಮ ಮತ್ತೆ ಪುಂಡಿ ಪಲ್ಯ ಸೋಸದೆ ಮುಗಲಾಗ್ಯದ.
ನೋಡ್ರಿ ಫ್ರೆಂಡ್ಸ್, ಹಳೆ ರತ್ತಿ.
ಉಳ್ದೋರ್ ಎಲ್ಲರೂ ಆ ಕಡೆ ಹರ ಅಕ್ಕಿರಿ ಯಾರು ನೋಡಗ ಬಸಮ್ಮ ನೋಡ ಆ ಕಡೆ ಇದ್ ಅಕ್ಕಿ ಬಸಮ್ಮ ಸಿದ್ದಮ್ಮ ಆ ಕಡೆ ಮಾರಿ ಮಾಡ್ಕೊಂಡ್ ಕುಂತಿ ಬಿಡ್ತಾಳ ಅಕ್ಕಿ. ಆಯ್ತವ
ನೋಡ್ರಿ ಫ್ರೆಂಡ್ಸ್, ಮುಂದಿನ ವರ್ಷ ನಮ್ಮ ಅತ್ತಿ ಮದ್ವೆ ಅದ, ಯಾರ್ ಬಿ ಬರ್ಬ್ಯಾಡ್ರಿ.
ಮಂದಿ ಯಾರು ಬರ್ಬೇಡ್ರಿ. ಈಗ ನಾವು ಹೊರಗೆ ಹೊಂಟಿವಿ ನೋಡಿ. ನಾನು ಸಾರಿ ಹಾಕೊಂಡೇನ್ರಿ, ಮನ್ ಬೋರೆಲ್ ಪೂಜೆಗೆ ತಗೊಂಡ್ ಬಂದಿದ್ರೆ.
ನಮ್ಮ ಅತ್ತಿ ಐಶ್ವರ್ಯ ರಾಯ್ ಅದ ನೋಡ್ರಿ.
ನಡ್ರಿ ಹೋಗಾಮ್ರಿ. ಮತ್ತೇನ್ ಬಿಟ್ಟಾನೇನೋ ನೋಡ್ರಿ ಈಗ, ಮತ್ತೇನೋ ತರ್ಲಕ್ ಹೋದ ನೋಡ್ರಿ ಇವ. ಎಲ್ಲರೂ ಮನಿ ಫುಲ್ ತುಂಬ ತುಂಬ ಹೋಗ್ಯದ, ಮನಿ ಫುಲ್ ಹಾಲತ್ ಟೈಟ್ ಅದ ರೀ. ಯಾಕಂದ್ರೆ ನೋಡ್ರಿ ನಾಳೆಗೆ ನಾವು ದೇವ್ರು ಮಾಡೋರು ಇದ್ದೀವಿ, ಸೊ ಅದಕ್ಕೋಸ್ಕರ ಎಲ್ಲ ಪ್ರಿಪ್ರೇಷನ್ ನಡ್ತದ್ರಿ ಮನ್ಯಾಗ. ಈಗ ಜಾಸ್ತಿ ಯಾರಿಗೂ ಏನು ಹೇಳಿಲ್ರಿ, ಯಾಕಂದ್ರೆ ಸಲ ಸ್ವಲ್ಪ ನನಗೂ ಆರಾಮಿಲ್ಲ, ಅತ್ತೆಯವ್ರಿಗೂ ಸ್ವಲ್ಪ ಎಲ್ಲ ಆಗಲ್ಲಾಗ್ಯದ. ಹಂಗಂದು ಕೇಸಿನ ಈ ಈ ಸಲ ಯಾರಿಗೂ ಹೇಳಿಲ್ಲ, ಸುಮ್ಮ ಮನೆ ಮನೆಗೆ ಮಾಡ್ಕೊಂಡು ಕೇಸಿನ್ರ ಬಿಡ್ಲಕತ್ತೀವ್ರಿ ನಾವು. ಆಮ್ಯಾಗ ಎಲ್ಲರಿಗೆ ಮನಿಶಾಂತಿಗೆ ಕರಿಬೇಕಂತದ ಪ್ಲ್ಯಾನ್.
ನಡಿ ಮಮ್ಮಿ, ಆಯ್ತು ಹೋಗಮ್ಮಯ್ಯ. ನೋಡ್ರಿ ಫ್ರೆಂಡ್ಸ್, ಟಿ ಶರ್ಟ್ ಮತ್ ಪ್ಯಾಂಟ್ ಹಾಕೊಂಡಿ ನೋಡ್ರಿ, ಹೋಗಂಬರ್ರಿ, ಬಾಯ್ ಬಾಯ್.
ಎಲ್ಲರೂ ಎಲ್ಲ ನೀ ಸೀರೆ ಮ್ಯಾಗ ಭಾಳ ಚಂದ ಕಾಣಿಸ್ಲತ್ತಿ ನಿಂದ್ರಿ. ಈಗ ಚಿಕ್ಕು ತೋರಿಸ್ತಾನೆ ನಿಂದ್ರಿ.
ಫ್ರೆಂಡ್ಸ್, ನಮ್ಮ ಮಮ್ಮಿ ಪಪ್ಪ ಜೋಡಿ ಹ್ಯಾಂಗ್ ಕಾಣಿಸ್ಲತ್ತದ. ಅಲ್ಲಿ ಹಿಂದೆ ನೋಡ್ರಿ, ಯಾವ್ದು ಬೆಕ್ ಬಂದದ
ಸೀರೆ ಹೆಂಗೆ ಅನ್ಸ್ಲತ್ತದ್ರಿ? ಸೀರೆ ಹೆಂಗೆ ಅನ್ಸ್ಲತ್ತಿ? ಚಂದ ಅನ್ಸ್ತದ.
ನೋಡ್ರಿ ಸಿರಿ.
ಎಲ್ಲರೂ ಹೇಳತ್ತಾರ ಏನಂತ, ಎಲ್ಲರೂ ಹೊಸ್ದಾಗ ಮದ್ವೆ ಆದವ್ರು ಕಾಣಿಸ್ತೀರಲ್ಲ, ಹೊಸ್ದಾಗ ಮದ್ವೆ ಆದವ್ರು ಕಾಣಿಸ್ಲತ್ತಿ ಇವತ್ತು ಎಲ್ಲರೂ.
ನಾಯಿ ನೋಡ್ರಿ.
ಈಗ ನೋಡಿ ಗೈಸ್, ಈಗ ಇವ್ರು ಹೊಲತ್ತರಿ ಈಗ. Bye, tata,
Bye bye, tata,
good bye,
bye bye.
bye.
ಎಟ್ರ ನಾಟಕ ಮಾಡ್ತಾನ ನೋಡ್ರಿ. ನಡಿ ನಡಿ ಅವ ಇದು ಮಾಡ್ತಾನ.
ಅವ್ರಾಗ ಈಗ ಹೊಲತ್ತಾರ.
ಈಗ ನಾನು ಸಂತೋಷ್ ಇಬ್ರು ಕಲ್ತ್ ಕೆಲಸದ ಬ್ಯಾಂಕಿಗೆ ಬಂದೀವ್ರಿ. ಈಗ ನೋಡ್ರಿ, ನಮ್ದೆಲ್ಲ ಕೆಲಸದ ಮುಗೀತು. ಸಂತೋಷ್ ಅವ್ರು ನೀರು ತರಲತ್ತಾರ. ಈಗ ನೀರದು ಕುಡ್ದೆ ಮಾಡಿ ಈಗ ವಾಪಸ್ ಈಗ ನಾವು ಮನೆಗೆ ಹೋಗ್ಬೇಕು ನೋಡ್ರಿ. ಯಾಕಂದ್ರೆ ಮನೆಗೆ ಹೋಗೆಲ್ಲ ಪ್ಯಾಕಿಂಗ್ ಅದು ಮಾಡ್ಬೇಕು. ಯಾಕಂದ್ರೆ ನಾಳೆಗೆ ನಮ್ಮ ದೇವ್ರದಲ್ರಿ, ಅದಕ್ಕೆ ಹಂಗೆ ಹೋಗೋದದ. ಅದಕ್ಕೆಲ್ಲ ಜಲ್ದಿ ಎಲ್ಲ ಸಾಮಾನೆಲ್ಲ ಪ್ಯಾಕ್ ಮಾಡಿಕೊಂಡು ಹೋಗ್ಬಿಡ್ಬೇಕು. ಸೊ ಈಗ ಹೋಗಮ್ ನೋಡ್ರಿ ಮನೆಗೆ. ಈಗ ಜಲ್ ಜಲ್ದಿ ನೀರದು ಕುಡ್ದು ಹ್ಞೂ ಗಾಡಿ ತೆಗಿಲಿಕತ್ತ ಸಾಬರು. ನಡ್ರಿ ಹೋಗಮ್. ಕಾಕಲ್ ನೋಡ್ರಿ, ನಮ್ಮ ಕಾಕೋರ್ ಮನೆ ಕಾಣ ಎಲ್ಲಕ್ಕಿಂತ ಎತ್ತರಕ್ಕಿದ್ದಿದ್ದಲ್ಲ ಅದೇ ನಮ್ಮ ಕಾಕೋರ್ ಮನೆ ನೋಡ್ರಿ. ನಮ್ಮ ಮನೆಗೆ ಅವ್ರ ಮನೆಗೆ ಬರೀ ಐದೇ ನಿಮಿಷದಿಂದ ಹಾದಿದೆ, ಜಾಸ್ತಿ ಏನು ದೂರ ಇಲ್ಲ. ಹಿಂಗೆ ಬರ್ಬೋದು, ಹಿಂಗೆ ಹೋಗ್ಬೋದು ನಾವು. ನಡ್ರಿ ಹೋಗಮ್ ನಮ್ಮ ಮನೆಗೆ. ಬಿರಿಯಾನಿ ತಿಂದು ಬಂದೀವು ನಾನು ಪಾಪ ಇಬ್ರು ಹೋಟೆಲ್ಗೆ ಹೋಗಿ. ಹ್ಞೂ ಆಗ ನೀನು ಬರ್ತಿದ್ದಿ. ಈಗ ಅವ್ರಿಬ್ರು ಡ್ರಮ್ ತರ್ಲಕ್ ಹೋದಾರ ನೋಡ್ರಿ, ಸಂತೋಷ ಚಿಕ್ಕಣ. ಈಗ ಬರ್ರಿ. ಬತ್ಲ ಇದ್ದಿದ್ದು ಯಾರ್ದು ತೆಗಿಯಲ್ಲ ನಾ. ನೋಡ್ರಿ ಫ್ರೆಂಡ್ಸ್, ಈಗ ಅರ್ಧಕ್ಕರ್ಧ ನೋಡ್ರಿ ಈಗ ಕೆಲಸ ಆಗ್ಬಿಟ್ಟಾವ ನೋಡ್ರಿ ಇವೆಲ್ಲ. ಈಗ ಒಯ್ತಾರ ಈಗ ಸಂಜೆಗೆ. ಈಗ ಅರ್ಧ ಸಾಮಾನುಗಳು ಇವೆಲ್ಲ ತೊಗೊಂಡು ಹೋಗ್ಬಿಡ್ಬೇಕ್ರಿ. ಈಗೆಲ್ಲ ಕಟ್ಟಿ ಮಾಡ್ಕೆಸಿನ್ರಿ ಈಗ ಇಟ್ಬಿಟ್ಟಿವಿ ನೋಡ್ರಿ ಇವೆಲ್ಲ ಸಾಮಾನುಗಳು ನಾವೀಗ. ಈಗ ನೋಡ್ರಿ ಕೆಲಸ ಕಾರ್ಯಗಳು ನೋಡಿದ್ರೆ ಇವ್ರು ಕಟ್ಟಿಗೆ ಕಟ್ಲತ್ತಾರ, ಇವ್ರು ಪಂಚಾಯತಿ ಹೇಳತ್ತಾರ ಅವ್ರ ಪಪ್ಪಾಗ ಎಲ್ಲ. ಮತ್ತೆ ಕೇಳಕತ್ತ ಪಂಚಾಯತಿ, ನಾವೆಲ್ಲರೂ ನೋಡಕತ್ತೀವಿ.
ನಮ್ಮ ಮಮ್ಮಿ ಬಿರಿಯಾನಿ ತಿಂಬಂದಳ ಬ್ಯಾಂಕ್ ಹೋಗೋ ಚಕ್ಕರ್ನಾಗ ಇಲ್ಲ ಸುಳ್ಳ ಅಲ್ಲಲಾಕ.
ಓ ಆ ಕಡೆಯಿಂದ ಆ ಕಡೆ ಹೋದ ನಿಮ್ಮ ತಾತಾನೇ ಫೋನ್ ಮಾಡಿ ಹೇಳಿದ್ರು, ಆ ಕಡೆ ಹೋಗ್ಬರ್ರಿ ಊಟ ಮಾಡ್ಬಾರ ಅಂದ್ರೆ ನಾವು ಹೋದೆವು. ನಾವೇನು ಮಾಡಮ್, ನಮ್ದೇನು ತಪ್ಪದ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಬಳ್ಳುಳ್ಳಿ ಪೇಸ್ಟ್ ಇಲ್ಲ ಮಮ್ಮಿ, ಬೆಳ್ಳುಳ್ಳಿ ಇಲ್ಲ, ಬೆಳ್ಳುಳ್ಳಿ ಪೇಸ್ಟ್ ಅಲ್ಲ ಇಲ್ಲಿ ಬರೀ ಇಲ್ಲ ಮಮ್ಮಿ.
ನಾವು ಹೋದಾಗ ಲೈಟ್ ಹೋಗಿವಂತಪ್ಪ, ನಾವು ಹೋದಾಗ ರೀ ಲೈಟ್ ಹೋದು ಅಂತ್ರಿ.
ಹಾ
ಈಗ ನಾವು ಬಂದೀವಲ್ರಿ ಲೈಟ್ ಬಂದು ರೀ, ಅದಕ್ಕೆ ಹಾಕ್ಲತ್ತಿ ಬಡ ಬಡ.
ಹಾ
ಇದೆ
ಹೋಯ್ತ ನಾಯ್ಟ.
ಲೈಟೇ ಹೋಯ್ತು ಬಿಡು ಇದೆ. ಅದಕ್ಕೆ ಅವಾಗ ಎಲ್ಲ ಬಡ ಬಡ ಮಾಡ್ಕೊಂಬಂತಂದಿದ್ದೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಊರಾಗ ಬಿ ಎಷ್ಟು ಪೊಲ್ಯೂಷನ್ ಅದ ನೋಡ್ರಿ, ಎಷ್ಟದ ನೋಡ್ರಿ ಅಲ್ಲಿ ಪೊಲ್ಯೂಷನ್ ನೋಡ್ರಿ.
ನೋಡ ಅನು, ಆ ಸಣ್ಣ ಕರ್ಲಿಕತ್ತಾಳ ಅಲ್ಲಿ ಮಾಡ್ಲಾಕ್ ಬಾ ಅನ್ಲಕತ್ತಾಳ ಅನು.
ಮಮ್ಮಿಗೆ
ಗಿಫ್ಟ್ ಕೊಟ್ಟಾರ ನೋಡ್ರಿ ಫ್ರೆಂಡ್ಸ್, ತಿನ್ರಿ ಗಿಫ್ಟ್.
ಈಗ ನೋಡ್ರಿ ಗಾಯ್ಸ್, ಈಗ ಮಮ್ಮಿಗೆ ಎಲ್ಲ ಪಟ ಪಟ ಮಾಡ್ತಾಳ. ಬಿರಿಯಾನಿ ತಿಂದಳ, ಬಿರಿಯಾನಿ ಅದಕ್ಕೆ ಫಾಸ್ಟ್ ಫಾಸ್ಟ್ ಎನರ್ಜಿ ಬಂದದ.
ಈಗ ಇದಿಷ್ಟು ಇನ್ನೊಂದಿಷ್ಟು ಈಗ ಇನ್ನೊಂದಿಷ್ಟು ಉಳಿದ್ರಿಗೆ ಎಲ್ಲ ಹಾಕ್ಬೇಕು ಜಲ್ದಿ. ಹೋಗಿ ಬರತ್ತಾನೆ ಇದು ಲೈಟ್ ಇಲ್ಲ ಅಂತ ಹಂಗೆ ಕೂತ. ಈಗ ಒಂದು ಸಂತೋಷಿಗೆ ರೊಟ್ಟಿ ಅಣಿಸೇನ್ರಿ, ಈ ಡ್ರಮ್ದಾಗ ರೊಟ್ಟಿ ಹಾಕ್ಬೇಕ್ರಿ ನಾವೀಗ. ಆ ಕಡೆ ಇಡು, ಇಲ್ಲಿ ಇಡ್ರಿ, ಈ ಕಡೆ ಸೈಡಿಗೆ ಇಟ್ಕೊಂಡು ಇಲ್ಲಿ ಸೈಡಿಗೆ ಇಡ್ತೀನಿ. ಯಾಕ ಜಲ್ ಜಲ್ದಿ ಮಾಡ್ಲತ್ತೀವಿ ನೋಡ್ರಿ ಎಲ್ಲ ಕೆಲಸಗಳು. ಇಲ್ಲಿಡು ಕಿಲಿಡು ಕಿಲಿಡು. ಹಾ
ಕಿವಿಡು ಕಿವಿ ಕಿವಿ ಕಿದ್ದು ಬಿಡು ಅಲ್ಲಿ. ಏಯ್ ಅದು ಕದ್ದು ಬಿಡು ಹಾ.
ಹಾ ಈಗ ಆಯ್ತು, ಕಿಲಿಡು.
ನೋಡಿ ಗೈಸ್, ಈಗ ಎಲ್ಲ ಎಣ್ಸಿ ಎಣ್ಸಿ ಈಗ ಹಾಕ್ಲತ್ತಾರ ಒಳಗ.
ಏ ಆಂಟಿ, ಇವ್ ಎಸ ರೊಟ್ಟಿ ನಾಲ್ಕುನೂರು.
ಜರ ಜೊತೆ ಬಿಡು ನೋಡೋದು.
ಈ ಕಡಕವಲ್ಲ.
ಸರಿ ಹೋ ನಡಿ.
ಇವ್ ಎಸವ ಇವ್ ಮತ್ತ
ಏಸ ಎಣ್ಸಿರಿ ದೊನ್ ಇದ್ರಬೇಕು.
ಯಾರು ಎಣಿಸ್ತಾರ?
ನೋಡಗ ನೀ ಎಣ್ಸಿಲ್ಲ, ಹಂಗೆ ಹಾಕ್ಲತ್ತೀವಿ.
ಎಣ್ಸಿ ಎಣ್ಸಿ ಹಾಕ್ಬೇಕ್ರಿ. ಹತ್ಕಮ್ ನಾಲ್ಕುನೂರು.
ಅರ್ಧ ಉಂಡಿವಲ್ಲಿ ಅವ್ವ. ಕಾಲ್ ನೋಡ್ರಿ ಇವ್ರೀಗ ಡಬ್ಬಿ ತೊಗೊಂಬರ. ಏ ಡಬ್ಬಿ ತಗೋರಿ ಬಬ್ಲಿ. ಏ ನೀನ ರೊಟ್ಟಿ ಮುರಿತಾ ಹಂಗ್ಯಾಕ್ ಮಾಡ್ತೀರಿ? ಐ ರೊಟ್ಟಿ ಮುರಿತಾ ಹಂಗ ರೊಟ್ಟಿ ತು ಡಬ್ಬಿ ತೊಗೊಂಡ್ರ ಹೊಂಟ.
ಆ ಚಚ್ಚಿ.
ಈ ಚಬತ್ ಕಡ್ದವ ಎಂತ ತಂದಾರ ನೋಡಿ ಇವ್ರು. ಆ ಸಂತೋಷ, ಈ ಚಬತ್ ಕಡ್ದಿ ತಂದಿದ್ಯಾ?
ನಾ ಏನಂತೀನಿ, ಪ್ಲಾಸ್ಟಿಕ್ ಹಾಕಾಗಲ್ಲ ಹಾಕಿ.
ಏನ ಇನ್ನವನ ಲೈಟ್ ಬರೇ ಬರೋದು ಹೋಗೋದನ್ನೇ ಮಾಡಕತ್ತ ನಮ್ಮ ಮನ್ಯಾಗ ಸಾಕೈತ್ ನೋಡಿ ಲೈಟಿಂದರೇ. ಇದಿಷ್ಟು ಉಳ್ದಾವ ಲಕ್ಷ್ಮಕ್ಕ ಹಾಕೋದು, ಇವಾಗ ಉಳ್ದು ಇನ್ನ ಮುಂಜೆ ಹಿಡ್ದು ಮಾಡಿದ್ರು ಈ ಎಳ ಐತ್ ನೋಡು. ಪಪ್ಪಿ ಕೊಡು, ಪಪ್ಪಿ ಕೊಡು, ಪಪ್ಪಿ ಕೊಡು, ಪಪ್ಪಿ ಕೊಡು. ಪ್ರಶಾಂತು, ಏ ಪ್ರಶಾಂತು, ಏಯ್ ಏಯ್ ಎದ್ದನ
ಬಿಡ ಯಾಕ?
ಐ ಹ್ಯಾಂಗ್ ನೋಡ್ರಿ ಈಗ ನಾ ಸಂತೋಷ್ ಇಬ್ರು ಕಲ್ತ್ಕೇಸಿ ಏನೋ ನೋಡ್ರಿ ಈಗ ಸ್ವಲ್ಪ ಬ್ಲೌಸ್ ಫಿಟ್ಟಿಂಗ್ ಮಾಡ್ಕೊಂಡ್ ಬರ್ಲಕ್ ಹೊಲತ್ತೀವಿ. ಮೊನ್ನೆ ಈಗ ನಾಳೆ ದೇವ್ರಿನ ಸಲುವಾಗಿ ತಗೊಂಡಿದ್ದಲ್ರಿ, ಅದ್ರೇನ ಬ್ಲೌಸೇ ಹೊಲ್ಸಿಲ್ಲ, ಯಾಕಂದ್ರ ಎಲ್ಲರೂ ಬಿಸಿ ಬಿಸಿ ಹರ ಅಂತ ಅಂದ್ಬಿಟ್ರು. ನೋಡಿ ಹ್ಯಾಂಗ್ ಮಾಡ್ತಾರೆ ಸಂತೋಷ್, ಹಿಂಗೆ ಮಾಡ್ಬಾರ್ದು ಸಂತೋಷ್, ನಂಗೆ ಸಿಟ್ಟು ಬರ್ತದೆ. ಆಲ್ರೆಡಿ ಮೊದಲೇ ಬಕ್ಕು ಸಿಟ್ಟಿನಾಗಿದ್ದೀನಿ, ಅದ್ರ ಬೇರೆ ಲೈಟ್ ಒಂದು ಬರೋದು ಹೋಗೋದು ಮಾಡತ್ತೀವಿ. ಇನ್ನೊಂದು ಸ್ವಲ್ಪ ಮಸಾಲೆ ಉಳ್ಕೊಂಡ್ಬಿಟ್ಟವ್ರಿ ಪೀಸವು. ಹಂಗಂದ್ ಕೇಸಿಂದ್ರ ಫುಲ್ ಟೆನ್ಷನ್ ಆಗ್ಲಕತ್ತದ ನೋಡ್ರಿ. ಮತ್ತೆ ಈಗ ಮನಿಗೆ ಬಂದು ಎಲ್ಲ ಪ್ಯಾಕ್ ಅದು ಮಾಡ್ಕೇಸಿಂದ್ರ ಕೊಡ್ಬೇಕೆಲ್ಲ. ಇನ್ನ ಹೋಗಿನ ಬಳಿ ಹಾಕೊಂಡ್ ಬರ್ಬೇಕು ನಾನು ಮತ್ತೆ ಇಬ್ರು, ಯಾಕಂದ್ರೆ ದಿನ ನಮಸ್ಕಾರ ಹಾಕೋರ್ ಇದ್ದೀವಲ್ರಿ, ಹಂಗಂತ ಕೇಸಿಂದ್ರ ಎಲ್ಲ ಮಾಡ್ಕೋಬೇಕ್ರಿ. ಕೆಲಸ ಕೆಲಸ ಅವ ನೋಡ್ರಿ, ಇಷ್ಟು ಜಗ್ಗಿ ಕೆಲಸಗಳವ ಈಗ. ಆಯ್ತು ನೋಡ್ರಿ, ಈಗ ಬ್ಲೌಸ್ ಫಿಟ್ಟಿಂಗ್ನು ಆಯ್ತು. ಬ್ಲೌಸ್ ಹೊಲ್ಸೋದೇ ಆಗಿಲ್ಲ, ಟೈಮೇ ಸಿಗ್ಲಿಲ್ಲ. ಅದು ಹೊಲ್ಸ್ಬೇಡ ಅಂದ್ರೆ ಹಂಗಂತ ಕೇಸಿಂದ ಬಿಟ್ಟು ಈಗ ನಾವು ಬಳಿ ಹಾಕೋಗಿ ಬಂದೀವಿ ನೋಡ್ರಿ. ನಾ ನಮ್ಮ ಅತ್ತಿ ಮತ್ತು ಲಕ್ಷ್ಮಕ್ಕ ಎಲ್ಲರೂ ಬಂದೀವಿ ನೋಡ್ರಿ. ಭಾಳ ಅಂದ್ರೆ ಭಾಳ ಟೈಮ್ ಅಲ್ಲತ್ತ. ಇನ್ನು ಮನೆಗೆ ಹೋಗಿ ಇನ್ನ ಪ್ಯಾಕಿಂಗ್ ಅದು ಯಾವಾಗ ಮಾಡ್ಬೇಕು ಏನೋ ಅನ್ಸುತ್ತೆ ಗೊತ್ತಿಲ್ಲ. ಅವ್ರದ್ದು ಇಬ್ಬರದು ಬಳಿ ಹಾಕೋದೇ ಮುಗಲಾಗಿದೆ, ನನ್ನ ಪಳಿ ಯಾವಾಗ ಬರ್ತದೋ ಏನೋ ರೀ. ಮಸ್ತನ ತೆಗ ಬಳಿ ಹಾಕೊಂಡು ಹೋಗ್ತೀವಿ ರೀ ಈಗ ಮನೆಗೆ. ಚಂದ ಅನಿಸ್ಲತ್ತಾವಲ್ರಿ. ನಮ್ಮ ಉತ್ತರ ಕರ್ನಾಟಕದ ಹಸಿರು ಬಳ್ಳಿ ಇಲ್ಲ ಅಂದ್ರೆ ಯಾವುದು ಫಂಕ್ಷನೇ ಆಗಲ್ಲ ನೋಡ್ರಿ ನಮ್ಮ ಕಡೆ. ಈಗ ಬಡ ಬಡ ಬಳಿ ಹಾಕೊಂಡು ಹೋಗಂಗ್ರಿ. ನಾರೇ ಸುಮ್ಮ ಪ್ಲೇನ್ ಬಳಿ ಹಾಕೊಲೇನಲ್ಲತ್ತೀನಿ ನೋಡ್ರಿ. ನಾ ಈಗ ಬಳಿ ಹಾಕೊಲಕತ್ತೀನಿ ನೋಡ್ರಿ. ಈಗ ಬಡ ಬಡ ಈಗ ಬಳಿ ಹಾಕೊಂಡು ಹೋಗ್ಬೇಕು. ಈ ಕಡೆ ಅತ್ತಿಯವ್ರು ಹಾಕೊಲತ್ತಾರ್ರಿ, ಈ ಕಡೆ ನಮ್ಮ ಅತ್ತಿ ಹಾಕೊಲತ್ತಾರ, ಈ ಕಡೆ ನಾ ಹಾಕೊಲಕತ್ತೀನಿ ನೋಡ್ರಿ.
ಇದು ಬಳಗಾರ ಮನಿ ಅದ ನೋಡ್ರಿ.
ಇಲ್ಲ ನೋಡ್ಯಾರ ನಿಮ್ಮ ಮಮ್ಮಿ ಎಲ್ಲರೂ ನೋಡ್ಯಾರ.
ಎಲ್ಲ ಬಳಿ ಎಲ್ಲ ತೋರ್ಸ, ಎಲ್ಲಾರು ಫ್ಯಾನ ಎಲ್ಲ ಬೇಕು.
ಇಲ್ಲ ಇವ ಅವ್ರ ಫ್ಯಾನ್ ಇಲ್ಲ ಯಾಕ ಅವ್ರ ಅವಾಗ ನಮ್ಮ ಮನಿಗದು ಅವಾಗ ಬಳಿ ಹಾಕಕ್ ಬಂದಾಗ ನೋಡ್ಯಾರ.
ನೋಡ್ಯಾರ ಬಿಡು ಅವ್ರು. ಅಂದ್ರೆ ಈಗ ಅವ್ರ ಮನೆಗೆ ಬಂದಿರತ್ತಂದು ಹೇಳ್ಬೇಕು.
ಅಯ್ಯ ಅವಾಗ ಬಂದಾಗ ಒಂದ್ಸಲ ಹಾಕೊಂಡೆ ಹೋಗ್ತೀವಲ್ಲ. ಮೊನ್ನೆ ದೀಪಾವಳಿ ಪಿಂಕಿ ಹಾಕೋಕ್ ಬಂದಿದಲ್ ಬಳಿ. ಅಲ್ಲಿ ಶಾಣಣ್ಣನ ದುಕಾನ್ದಾಗ ಹರದ್ ಬಾ.
ನೋಡಮ್ಮರಿ ಬಾ ಅಲ್ಲಿ, ಇಲ್ಲಂದ್ರ ಕಲ್ ನೋಡಮ್ಮಂದ್ ಬಾ, ನಿಂಗೆ ನೋಡಮ್ಮರಿ ಬಾ, ಇಲ್ಲಂದ್ರ ಕಲ್ ನೋಡಮ್ಮಂದ್ ನಿನ್ ಬಟ್ಟಿ. ಈಗ ಚೌಡಾಪುರ್ ಬಂದೀವಿ ನೋಡ್ರಿ ನಾವೀಗ, ಬಡ ಬಡ ಬಟ್ಟಿ ತಗೋಬೇಕೀಗ. ಏ ಇಲ್ಲಿಲ್ಲ ಆಕಿಗೆ ಇಷ್ಟ ಅದಲ್ಲತ್ತ, ಚಂದ ಅದಲ್ಲತ್ತ. ಹ್ಮ್ ಈ ಸುಸಿರೋ ಆಧಾರ್ ನಮ್ಮವ್ವ ಪಸಂದ್ ಮಾಡಿದ್ದಿದ್ದ ರೀ, ನಂಗೆ ಇದೇ ಬೇಕ್ರಿ. ಆಯ್ತು, ನಮ್ಮವ್ವ ನಮ್ಮವ್ವ ಫೈನಲ್ ಮಾಡ್ಯಾಳ ಅಂದ್ರೆ ಮುಗೀತು. ತೋ ಅದು ಸೀರೆ ತೊಗೊಂಡೇವ್ ನೋಡ್ರಿ ನಾವೀಗ. ಹೌದಲ್, ಸೆಲೆಕ್ಷನೇ ಬ್ಯಾರೆ ಇರ್ತದವ, ನಮ್ಮ ಸೆಲೆಕ್ಷನೇ ಬ್ಯಾರೆ ಇರ್ತದ. ಇಲ್ಲಿ ನೋಡ್ರಿ, ಇಲ್ಲಿ ಯಾರು ಬಂದಾರ ನೋಡ್ರಿ, ಇಲ್ಲಿ ನಮ್ಮ ಮಗಳ ಬಂದಾಳ ನೋಡ್ರಿ. ಅಕ್ಕಿ ಫುಲ್ ಹಿಂಗ್ ಹಿಂಗ ಅಡ್ಡು ಕೈ ಹಿಂಗ್ ಮಾಡ್ಕೊಂಡ್ ಸಂತೋಷ ಅಂತ ಯಾರೇ ಅಂತ ತೆಕ್ಕಿಗೆ ಬಂದ್ ಬೀಳಕತ್ತ ಸಂತೋಷ ಯಾರೇ ಅಂತ.
ಜಂಪರ್ ಹಾಕೋಣ.
ಒಂದೊಂದೇ ಆಯ್ತಪ್ಪ, ಬ್ಲಾಗರ್ ಬಂದ್ರು. ಸೊ ನಾಳೆ ಹಿಡಿದು ಬ್ಲಾಗ್ ನೋಡ್ರಿ, ನಮ್ಮ ಮಗಳ ಮಾಡ್ತಾಳ ನೋಡ್ರಿ. ಜ ಆ ಕಡೆ ಈ ಕಡೆ ಆದ್ರೂ ಅಡ್ಜಸ್ಟ್ ಮಾಡ್ಕೋರಿ ಎಲ್ಲರೂ. ಮಾಮಗೊಂದು ಚಿಕ್ಕ ಈ ಕಡೆ ಬಾ ಅಮ್ಮ, ಈ ಕಡೆ ಬಾ.
ಅವ್ರ ಅವ್ರಿಗೆ ಆತವ್ರಿ ಎರಡು.
ಯಾರಿಗೆ?
ಅವ್ರಿಗೆ ಒಂದು.
ಮಾಮಗ ಇವ್ರಿಗೆ?
ಹಾಂ, ಇವ್ರಿಗೆ.
ಏ ಚುಮ್ಕಡ. ಛೀ ಮೌಶಿ ಬಾಯ್.
ಏನ್ ಭಾಳ ನಮ್ಮ ನನ್ನ ಮಕ್ಕಳದು ನಂದಿಲ್ಲ.
ಮೌಶಿ ಬಾಯ್.
ಹ್ಮ್ ಬಾಯ್. ನಂದು ನನ್ನ ಮಕ್ಕಳಷ್ಟು ಕಿರಿಕಿರಿಲ್ಲ, ಏನ್ ಭಾಳ ಕಿರಿಕಿರಿ ಅದ ನಿಮ್ಮ ಬಟ್ಟೆದಾಗ. ಮನ್ ಬಿ ಎಷ್ಟೊತ್ತನ ಐತಲ್ ಗುಲ್ಬರ್ಗದಾಗ ಬಟ್ಟೆ. ಇಲ್ಲಿ ಮಜ್ಗಿರಿ ಮತ್ತಂದ್ರೆ ಇಲ್ಲಿ ಲಸಿ.
ಮೌಶಿ.
ಅಪ್ಪಿ ನೀ ಲಸಿ ಕುಡಿತಿ, ಮಜ್ಜಿಗೆ ಕುಡಿತಿ? ಲಸಿ ಒಂದ್ ಸೆಕೆಂಡ್ ನಿಂದ್ರ ಪೆಲ್ಲ, ಎಲ್ಲರೂ ಏನೇನ್ ಕುಡಿತಾರ ಅದು ಕೇಳಾಮ್ ನಿಂದ್ರ. ಹ್ಮ್ ನೋಡ್ರಿ ಇಲ್ಲಿ ನಾ ಮತ್ ನಮ್ಮ ಮಗಳೀಗ ಲಸ್ಸಿ ಮತ್ತಂದ್ರ ಮಜ್ಜಿಗೆ ಕುಡಿತಿ. ಸಂತೋಷ್ ನೀ ಹಿಡಿದು ಈಗ ಇದು ಹಿಡಿ, ನಾ ಮತ್ತೆ ಹ್ಯಾಂಗ್ ಕುಡಿಲಿ, ಇದು ಹಿಡಿ. ಇಲ್ಲಿ ನೋಡ್ರಿ ನಾ ಆಕಿ ಇಬ್ರು ಕಲ್ತು ನೋಡ್ರಿ ಈಗ. ಏ ಕಾಕ ಏನಾತ ತಗೋರೋ ಕಾಕ ಬಟ್ಟಿ ಅಂತ ದಿನ ದಿನ ಕೊಡ್ತಾರೆ, ನಡಿ ಸುಮ್ ತಗೋನಿ ಅಂತಾಳ. ಹ್ಮ್ ಟೇಸ್ಟ್ ಸೂಪರ್ ಅದ. ಹ್ಮ್ ನೋಡ್ರಿ ಫುಲ್ ಮನ್ಯಾಗ ಗಡ್ಬಡ್ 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 ನಡ್ದದ, ಎಲ್ಲರೂ ಮಾತಾಡೋದು, ಡಿಸ್ಕಷನ್, ಸಾಮಾನ್ ಹೇರೋದು ಎಲ್ಲ ಇದೇ ಆಗ್ಲಕತ್ತದ ನೋಡ್ರಿ ಮನ್ಯಾಗ ಈಗ. ಸೊ ಈಗ ಆಲ್ಮೋಸ್ಟ್ ಎಲ್ಲ ಸಾಮಾನುಗಳು ಎಲ್ಲ ಮ್ಯಾಗ ಏರ್ಸ್ಬಿಟ್ಟಾರೆ. ಈಗ ಇಷ್ಟು ಸಾಮಾನೆಲ್ಲ ಈಗ ಟಮ್ ಟಮ್ಯಾಗ ಹೇರ್ಯಾರ ನೋಡ್ರಿ.
ಇಲ್ಲ
ಈಗ ರೊಟ್ಟಿ ಗಿಟ್ಟಿ ಈಗ ಎಲ್ಲ ಡ್ರಮ್ದಾಗೆಲ್ಲ ರೊಟ್ಟಿ ಅವರಿ, ಕಟ್ಗಿ ಪ್ಲೇಟ ಏನೇನು ಸಾಮಾನು ಎಲ್ಲ ಇದ್ರಾಗ ಇಟ್ಬಿಟ್ಟದ. ಮತ್ತು ಮುಂಜಾನೆ ಒಂದು ಎರಡು ಕಾರ್ ತೊಗೊಂಡು ಹೋಗ್ಬಿಡೋದು ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮ ಮನ್ಯಾಗ ಈಗ ಊಟದು ಎಲ್ಲ ರೆಡಿ ಆಗ್ಯದ ನೋಡ್ರಿ. ಈಗ ಮಸ್ತ್ ಅನ್ನತ್ತ ನೋಡ್ರಿ. ಇಲ್ಲಿ ಈಗ ಬಿಸಿ ಬಿಸಿ ಜೋಳದ ರೊಟ್ಟಿ, ಮತ್ತಂದ್ರ ಪುಂಡಿ ಪಲ್ಯ, ಮತ್ತಂದ್ರ ಬ್ಯಾಳಿ ಸಾರು, ಹಿಂಡಿ, ಮತ್ತಂದ್ರ ಟಮಟೆ ಚಟ್ನಿ, ಮತ್ತಂದ್ರ ಇಲ್ಲಿ ನೋಡ್ರಿ ನಮ್ಮ ಅವ್ವರು ಬಂದಾರ್ರಿ. ನಮ್ಮ ಅವ್ವರು ಉದ್ರ ಬ್ಯಾಳಿ ಮತ್ತಂದ್ರ ಮೆಂತಿ ಪಲ್ಯ ಅದ, ಇದು ಉಳ್ಳಾಗಡ್ಡಿ ಪ ಇದು ತಪ್ಪಲ್ ಹಾಕಿ ಇದು ಫ್ರೈ ಮಾಡಿದ ಅದ ರೀ. ಮತ್ತಂದ್ರ ರೈಸ್ ಅದ ನೋಡ್ರಿ. ಇದು ನಮ್ದು ಈಗ ಊಟ ಅದ ನೋಡ್ರಿ. ಈಗ ಬರ್ರಿ ಊಟ ಮಾಡಾಮ ಈಗ.
ನೋಡ್ ಫ್ರೆಂಡ್ಸ್, ಈ ಮಮ್ಮಿ ಎಲ್ಲರಿಗನ್ನ ಓ ಛೀ ಊಟ ಹಾಕ್ ನೋಡ್ರಿ.
ನೋಡ್ರಿ ಅಣ್ಣ, ಮತ್ತೆ ಏನ್ ಮಾಡ್ಯಾಳ ನೋಡ, ಅದಕ್ಕೆ ಅಂತಾನೆ ಹಚ್ಕೊಂಡ ನಂದೇನ್ ತಪ್ಪದ ಹೇಳೋದ್ರಾಗ? ಪ್ರೀತಿ ಹೆಚ್ಚಿಗೆ ಆಗ್ತದ ಅಕ್ಕ ತಂಗಿದವ್ರದಾಗ. ನಂಗೆ ಗೊತ್ತೇ ಇಲ್ಲ, ನಾನು ನೋಡೇ ಇಲ್ಲ. ಅವ್ರ ರೊಟ್ಟಿ ಮ್ಯಾಗ ಹಚ್ಕೊಂಡ್ರಲ್ಲ, ಈಗ ಅನ್ನ ಉಣ್ಣೋ ಟೈಮ್ನಾಗ ಕೊಡ್ಬೇಕಂತ ನಾ ತಿಳ್ಕೊಂಡಿನಿ. ಹ್ಞೂ, ಈಗ ಇಲ್ಲೇ ವಯಸ್ಸು ತಾಟಗಳು.
ಪುಂಡಿ ಪಲ್ಯ ಇತ್ತಂದ್ರ ಹಂಗೆ.
ಹ್ಮ್ ಏ ಅಣ್ಣ ಕರ್ಕೊಂಬರ್ರಿ ಅಪ್ಪಿಗೆ ಅಣ್ಣಗ.
ಯಾರಿಗೆ?
ಬಸ್ಸು ಬಂದ್ ಬೆಳಕ್ ಉಣ್ತಾರ.
ಓ ಎಲ್ಲರೂ ಬಸ್ಸು ಬಾ ಮುಂದೆ ಹಾದಿ.
ಫ್ರೆಂಡ್ಸ್, ಎಲ್ಲ ಸಾಮಾನ್ಯ ಲೋಡ್ ಮಾಡ್ಯಾರ ಇಲ್ಲಿ. ಮಿಕ್ಕಿ ಬಿ ಲೋಡ್ ಆಗ್ಯ ನೋಡ್ರಿ ಇಲ್ಲಿ.
ಮುರ್ದ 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 ಆರಾಮ್ಸೆ.
ಏ ಯಾ ಗಪ್ಪು ನೋಡ್ರಿ, ಎಲ್ಲ ಲೋಡ್ ಆಗ್ಯಾವ. ನಿಂದರ್ರಿ ತೋರಿಸ್ತೀನಿ ಮ್ಯಾಲೆ ಇರ್ಕಿ. ಅಪ್ಪೋ ಆ ಆಯ್ತು ನೋಡ್ರಿ, ಎಲ್ಲ ಲೋಡ್ ಆಗ್ಯಾವ ನೋಡ್ರಿ. ಅಲ್ಲಿ ಕಟ್ಟಿಗೆ ಅವ, ಇಲ್ಲಿ ನೋಡ್ರಿ ರೊಟ್ಟಿ ಅವ. ಇಲ್ಲಿ ಕಾಣಿಸ್ತದ ಜರ ಹರ್ದದ್ರಿ, ನಮ್ಮ ಮೆಕ್ಕೆನೆ ಹರ್ದ ನೋಡ್ರಿ. ಎಲ್ಲ ಮಾಡ್ಲತ್ತಾರ ನೋಡ್ರಿ ಇಲ್ಲಿ. ನೋಡ್ರಿ ಎಲ್ಲ ಸಾಮಾನು ಎಲ್ಲ ಕೊಡ ಬ್ಯಾವ ನೋಡ್ರಿ.
ಈ ಭವನ್ ನೋಡು, ಕಿರಕಾಡು ಮ್ಯಾಗಿನ ಗಂಟು ಕಚ್ಚ ಕಡೆ ನೋಡು.
ಪಾಪ ಬೇರೆ ನೋಡ್ರಿ ಇಲ್ಲಿ.
ಅಪ್ಪಿಯವ.
ಏ ಹಿಂಗ ಆಶರಿ ಖಾಲಿ ಖಾಲಿ ಉಣ್ಣೋದು. ಅಲ್ಲಿ ಕಟ್ಟಾಕತ್ತೀನಿ. ಸಾವ್ಕಾಸ್. ಖಾಲಿ. ನೀವು ನಮಸ್ಕಾರ ಮಾಡು. ಏ ನನ್ ಕಡೆಗೆ ಹೊಂಟ್ರಲ್ಲ, ನೀವೇನ ಮಾಲಕರು ಈಗ ನನ್ನ ಕಡೆಗೆ ಹೊಂಟ್ರಲ್ಲ. ಆಯ್ತು ಎಲ್ಲರಿಗೂ. ಚಿಕ್ಕು ಸುಮ್ ಕುಂದರು, ಹಂಗ ಮಾಡ್ಬೇಡ.
ಇದು ಹೋಗಿ ಸುಮ್ ಗಪ್ಪ ಕುತ್ಕೆ.
ಹ್ಞೂ ಅದೇ ಹೇಳಕತ್ತೀವಿ, ಕೇಳಲಾಗ್ಯಾಳ ನೋಡು. ಹಾ ನಾಲ್ಕು ನಿಂಬಿಕಾಯಿ ಇದು ಆಗ್ಯಾವತ್ತು. ಹ್ಞೂ ಹ್ಞೂ ಒಡ್ದದ.
ಮೌಸಿ ಅನು.
ಅಣ್ಣ ಅಣ್ಣ ನೀನು ಹೊಂಟೀನಿ ಅಣ್ಣ. ಊಟನೇ ಮಾಡ್ಲಿಲ್ಲಲ್ರಿ ನೀವು?
ನಾ ಅದೇ ಕೇಳ್ದ ನಾ ಅದೇ ಕೇಳ್ದ ಕಾಕಾ ಬಿ ಬರ್ತಾರೇನು?
ಅಯ್ಯ ಊಟನೇ ಮಾಡಿಲ್ಲ ನೋಡು. ಏನ್ರಿ ಏನನ್ನಿ
ವಿಡಿಯೋ ಚಾಲು ಆಗದೇನ್ರಿ ಅನು ಅತ್ತ.
ಅಕ್ಕಿ ನೋಡು, ಏ ಏನ್ರಿ ಅದು, ಏ ಏನ್ರಿ ಅದು ಅಂತ ಎಲ್ಲರೂ ಈಗ ಹೋಲಕತ್ತಾರ ಈಗ ಚಿತ್ತಾಪುರ್ಕ. ಅಣ್ಣ ಕಟ್ಲಿ ಅಣ್ಣ ಊಟ?
ಬಾಯ್.
ಹಾ ಒಂದಿನ ಕಟ್ಲಿ ರೊಟ್ಟಿ ಪಲ್ಯ. ಮತ್ತೆ ಈಗ ರಾತ್ರಿ ಏನು ಹೊತ್ತು ನಾಷ್ಟ ಏನ್ ತಿನ್ಬೇಕು?
ಹ್ಮ್.
ಇಲ್ಲ ಅಣ್ಣ ಊಟ ಮಾಡಿಲ್ಲ, ಹಂಗೆ ಹೋಲತ್ತಾರ. ಅಣ್ಣ ಮಲ್ಲಣ್ಣ ಬಾ. ಏ ಅಲ್ಲಿ ಒಳಗ್ ಕುಂದ್ರ ಹೋಗು, ಒಳಗ್ ಕುಂದ್ರ, ಅಲ್ಲಿ ಜಾಗ ಕೊಟ್ಟಿ ನೋಡು. ಈಕಿಗೆ ಎಲ್ಲಿ ತಗೊಂಡಿದೀನಿ? ಈಕಿ ಅವ್ರ ಮಮ್ಮಿ ಕೊಡು. ಬೇಡ ಬೇಡ, ಯವ್ವ ಅಲ್ಲೇ ಕುಂದ್ರಲ್ಲ ಬಿಡು ಒಳಗ.
ನಮ್ಮ ಅಬ್ಬೆ ಒಬ್ಬ ಮಾಡುವ ಅಣ್ಣ ಒಬ್ಬ ಅಬ್ಬೆ ಏನ್ ಒಳಗ್ ಕೂತಾನ?
ನೋಡ್ರಿ, ನನ್ನ ಫೇವ್ರೇಟ್ ಹನಿ ಕೇಕ್ ತಂದಾರ ನೋಡ್ರಿ. ಈಗ ಏಸ್ರೆ ಈಗ ಛೇ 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 ಛೇ, ಏಸ್ ಪೀಸ, ಏನು ಸುದ್ದಿ. ನಮ್ಮ ತಮ್ಮ ತೊಗೊಂಬಂದಾರ ನೋಡ್ರಿ. ಮಸ್ತ್ ಏಕ್ದಮ್ ಟೇಸ್ಟಿ ಟೇಸ್ಟಿ ಆದಂಥ ಹನಿ ಕೇಕ್ ತಿನ್ನಂಬರ್ರಿ ಈಗ. ನೋಡ್ರಿ, ನಮ್ದು ಈಗ ಊಟ ಅದು ಎಲ್ಲ ಐತೆ ನೋಡ್ರಿ ಫ್ರೆಂಡ್ಸ. ಈಗ ಏನು ನೋಡ್ರಿ, ಬಡ ಬಡ ಭಾಂಡೆ ತಿಕ್ಲತ್ತೀವಿ ನಾ ನಮ್ಮ ನಾದ್ನಿ ಇಬ್ರು ಕಲ್ತು. ಅರ್ಧ ಜನ ಈಗ ಆಲ್ರೆಡಿ ಚಿತ್ತಾಪುರಕ್ಕೆ ಹೋಗ್ಬಿಟ್ರಿ. ಆ್ಯಕ್ಚುಲ್ದಾಗ ನಮ್ಮದು ಚಿತ್ತಾಪುರದಾಗ ದೇವರ ಅದ ರೀ. ಗಡ್ಬಡ್ ಗಡ್ಬಡ್ದಾಗ ಮಾಡ್ಲತ್ತೀರಿ, ಮಾಡೋದೇನು ಫಿಕ್ಸ್ ಆಗಿದ್ದಿಲ್ಲ. ಮಾಮ ಇವತ್ತ ನಾಳೆಗೆ ಇವತ್ತ ನಾಳೆಗೆ ಅಲ್ಲತ್ರಿ, ಬಟ್ ಆನ್ the spot ಎಲ್ಲ ಪ್ಲಾನಿಂಗ್ ಐತಿ. ಸೊ ಅದಕ್ಕೋಸ್ಕರ ಎರಡೇ ದಿನದಾಗ ಎಲ್ಲ ಅರೇಂಜ್ ಮಾಡ್ದೆ ನೋಡ್ರಿ ಫ್ರೆಂಡ್ಸ್ ನಾವು. ಸೊ ಹಂಗಂತ ಕೇಸಿಂದ ನೋಡ್ರಿ, ಯಾರು ಏನು ತಪ್ಪು ತಿಳ್ಕೊಂಡು, ಭಾಳ ಜನ ಕೇಳ್ತೀರ ಅಕ್ಕ ನಾವು ಭೀ ಬರ್ತೀವಿ ಅಂತ, ಬಟ್ ಸಾರಿ ಹೇಳೋದಾಗಿಲ್ಲ. ನಮ್ಮ ಮನೆ ಕಟ್ಲತ್ತೀರಿ, ದೀಪಾವಳಿ ಆದಾಗ ಎಲ್ಲರಿಗೂ ಕರಿತೀವಿ ರೀ. ಅವಾಗ ಬೇಕಾದ್ರೆ ಎಲ್ಲರೂ ಬರಕತ್ತೀರಿ. ಅಷ್ಟೇ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumbaದ ಮ್ಯಾಗ ಇರ್ಲಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದಕ್ ಅಂದ್ರೆ ನಾಲ್ಕು ದಿನ ಜೀವನ ಅದ. ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು.